Poornashri srushtiಗೆ ಸ್ವಾಗತ. ನೋಡಿ, ಇದು ತೊಗರಿಬೇಳೆ ಇಟ್ಕೊಂಡಿದ್ದೀನಿ ಪೂರ್ತಿ ಬಟ್ಲು. ಅದರಲ್ಲಿ ಹೆಚ್ಚು ಕಮ್ಮಿ ಅರ್ಧಕ್ಕಿಂತ ಕಮ್ಮಿ ಇದು ಕಡಲೆಬೇಳೆ ಇಟ್ಕೊಂಡಿದ್ದೀನಿ. ಹೆಸರುಬೇಳೆನೂ ಅಷ್ಟೇ, ಇದರಷ್ಟೇ ಹೆಚ್ಚು ಕಮ್ಮಿ. ಉದ್ದಿನಬೇಳೆ ಇನ್ನೂ ಕಮ್ಮಿ, ಒಂದೆರಡು ಚಮಚನೂ ಇಲ್ಲ, ಅಷ್ಟೇ ಅಷ್ಟಿದೆ. ಇಷ್ಟನ್ನು ಒಟ್ಟಿಗೆ ನೆನೆಸ್ಕೋಬೇಕು. ಈಗ ಇದನ್ನು ರುಬ್ಕೊಳ್ಳೋಣ ಸ್ವಲ್ಪ ತರ್ತರಿಯಾಗಿ. ನೀರು ಬೇಕಿರಲ್ಲ, ಆದರೆ ಬೇಕೇ ಬೇಕನ್ಸಿದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ನೋಡಿ, ರುಬ್ಕೊಂಡಿದ್ದೀನಿ. ಈ ಥರ ಹದದಲ್ಲಿರಬೇಕು. ಸ್ವಲ್ಪ ಸ್ವಲ್ಪ ಒಂದು ಕಾಲು ಕಾಲು ಲೋಟ ಅಷ್ಟು ನೀರನ್ನು ಒಂದೊಂದು ಒಬ್ಬೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟು, ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ತಿದ್ದೀನಿ. ಎಲ್ಲ ಮಿಕ್ಸು ಎಲ್ಲ ಬೆರೆಸ್ಕೊಂಡಿದ್ದೀನಿ. ನಮಗೆ ಯಾವ ಸೈಜ್ ಉಂಡೆ ಬೇಕೋ ಆ ಸೈಜು ಉಂಡೆನ ಮಾಡಿ ಇಟ್ಕೊಳ್ಳೋಣ. ಇವಾಗ ಇಷ್ಟು ಉಂಡೆ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಇದನ್ನು ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ದಿವಸ ಈರುಳ್ಳಿ ಹಾಕ್ಕೊಂಡು ಕರೆದ್ರೆ ಆಂಬೊಡೆ ಆಗುತ್ತೆ. ಇನ್ನು ಇಷ್ಟು ಉಳಿದಿದೆಯಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಬೆರೆಸ್ಕೊಂಡು ಈಗಲೇ ಸ್ವಲ್ಪ ನಿಂಬೆ ರಸ ಮತ್ತು ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಂಡು ಇದನ್ನು ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಇದು. ಇದನ್ನು ಸಪ್ರೇಟು ಅದೇ ತಟ್ಟೆಯಲ್ಲಿ ಉಂಡೆ ಮಾಡ್ಕೊಳ್ಳೋಣ. ಆವಿಲಿ ಬೇಯಿಸೋಕ್ಕಿಡ್ತಾ ಇದ್ದೀನಿ. ಆ ತಟ್ಟೆಗಿನ ಜಾಸ್ತಿ ಆಯಿತು, ಅದಕ್ಕೆ ಒಂದ್ರ ಮೇಲೊಂದು ತಗಲ್ದೇ ಇರೋದಕ್ಕೆ, ಆವಿ ಹೋಗೋದಕ್ಕೆ ಆ ಥರ ಕಡ್ಡಿ ಇಟ್ಬಿಟ್ಟು ಆವಿಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಉಂಡೆ ಮಾಡೋಕ್ಕೆ ಮುಂಚೆ ಉಪ್ಪು ಖಾರ ಒಂದ್ಸಲಿ ನೋಡ್ಕೊಂಬಿಟ್ಟು ಹೆಚ್ಚು ಕಮ್ಮಿ ಆದರೆ ಸರಿ ಮಾಡ್ಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ, ಅರಿಶಿನದ ಪುಡಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಧನಿಯಾ ಪುಡಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹುರ್ಕಡ್ಲೆ ಹಾಕ್ಕೊಂಡು ರುಬ್ಬಿದ ಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಈಗ ಮಜ್ಜಿಗೆನ ಕಡ್ದಾದರೂ ಇಟ್ಕೋಬೋದು ಅಥವಾ ಚಮಚದಲ್ಲಾದರೂ ಸ್ವಲ್ಪ ಬೀಟ್ ಮಾಡ್ಬೋದು. ಇದು ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಕೊನೆಯಲ್ಲಿ ಕೊತ್ತಂಬರಿ ಹಾಕ್ಕೊಂಡ್ರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಈಗ ಮಜ್ಜಿಗೆ ಹುಳಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಕುದೀತಾ ಇರೋವಾಗ ಈ ಉಂಡೆಗಳನ್ನು ಅದಕ್ಕೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಹಾಕಿ ಬೇಯಿಸಿರೋದು ಸ್ಮೂತಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತಂದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಮೊಸರು ಜೊತೆಗೆ ತಿನ್ನಬಹುದು. ನೋಡಿ, ಈಗ ಮಜ್ಜಿಗೆ ಹುಳಿಗೋಸ್ಕರ ಇಟ್ಕೊಂಡಿದ್ದು ಉಂಡೆಗಳನ್ನ ಇದಕ್ಕೆ ಹಾಕ್ಕೊಂಬಿಟ್ಟು ಒಂದು ಒಲೆ ಆರಿಸ್ಬಿಟ್ರೆ ಸಾಕು. ಇದು ಬೆಂದಿರುತ್ತಲ್ವ, ಅದರಿಂದ ಏನಾಗೋದಿಲ್ಲ.
ಒಲೆ ಆರಿಸಿದ್ದೀನಿ. ಈಗ ಸಾಸಿವೆ ಇಂಗಿನ ಒಗ್ಗರಣೆನ ಹಾಕೋಣ. ಈಗ ಈಗ ಉಂಡೆ ಮಜ್ಜಿಗೆ ಹುಳಿ ಸಿದ್ಧವಾಗಿದೆ. ಹೀಗೆ ಕೂಡ ಸರ್ವ್ ಮಾಡ್ಬೋದು. ಸುಮ್ಮನೆ ತಿನ್ನೋದಕ್ಕೆ, ಅನ್ನಕ್ಕೆ ಹಾಕ್ಕೋಬೇಕು ಅಂತ ಏನೂ ಇಲ್ಲ. ಹೀಗೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರ ಸಾರು ಕಮ್ಮಿ ಇರಬೇಕು, ಸಾರು ಜಾಸ್ತಿ ಇರಬಾರ್ದು. ಇಷ್ಟೇ ಇಷ್ಟು ಹಾಕ್ಕೊಂಡು ಇದ್ರ ಮೇಲೆ ಬೇಕಿದ್ದನ್ನು ನೀವು ಅಲಂಕಾರ ಮಾಡ್ಕೊಂಡು ತಿನ್ನಬಹುದು. ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿಡೋಣ. ಹೇಗಿದೆ ಇದನ್ನು ನಿಮಗೆ ಬೇಕಾದಷ್ಟು ನುಚ್ಚಿನ ಉಂಡೆಗಳಿಟ್ಕೊಂಡ್ಬಿಟ್ಟು ಬೇಸಿಗೆನಲ್ಲಿ ತಣ್ಣಗಿರೋ ಮೊಸರು ಹಾಕ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಹಸಿಮೆಣ್ಸಿನ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬಾಯಲ್ಲಿ ನೀರೂರುವಂಥ ಬೇಸಿಗೆಗೆ ತಂಪಾಗಿರೋವಂಥ ಚಾಟ್ ರೆಡಿ ಅಲ್ವಾ. ಈಗ ಕೆಲವು ದಿನದ ಮುಂಚೆ ತೆಗೆದಿಟ್ವಲ್ಲ ನಾವು ನುಚ್ಚಿನುಂಡೆ ಮಾಡಿದ ಹಿಟ್ಟನ್ನು, ಅದಕ್ಕೆ ಇವಾಗಿನ ಸ್ವಲ್ಪ ಖಾರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಹಾಕ್ಕೊಳ್ತೀವಲ್ವ, ಕರಿತೀವಲ್ವ, ಅದರಿಂದ ಜಾಸ್ತಿ ಹಿಡಿಸುತ್ತೆ. ಇದನ್ನೆಲ್ಲ ಈಗ ಬೆರೆಸ್ಕೊಳ್ಳೋಣ. ಈಗ ಅಗಲದ ಪಾತ್ರೆಗೆ ಹಾಕಿ ಕಲಿಸ್ಕೊಂಡಿದ್ದೀನಿ. ಸುಡೋದಕ್ಕೋಸ್ಕರ ಹೆಂಚಿನ ಮೇಲೆ ಒಂದು ಮೂರು ನಾಲ್ಕು ವಡೆಗೆ ಆಗೋಷ್ಟು ಅಗಲಕ್ಕೆ ಮೊದಲೇ ಮಾಡ್ಕೊಂಡ್ಬಿಟ್ಟು ಕೈಯಲ್ಲಿ ತಟ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಣ್ಣ ಉರಿಲಿ ಸುಡಬೇಕು. ಮೇಲೆ ಸ್ವಲ್ಪ ಹಸಿ ಇದ್ದಾಗಲೇ ತಿರುವು ಹಾಕ್ಬೋದು, ಚೆನ್ನಾಗಿ ಬರುತ್ತಾಗ. ಸಣ್ಣ ಉರಿಲಿ ತುಂಬ ಗೋಲ್ಡನ್ ಬ್ರೌನ್ ಥರ ರೋಸ್ಟ್ ಆಗುತ್ತೆ. ಜಾಸ್ತಿ ಉರಿ ಆಗಿಬಿಟ್ರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಈ ಕಡೆಯೂ ಎಣ್ಣೆ ಹಾಕ್ಕೊಂಡು, ನಾವು ಎಣ್ಣೆ ತಿಂದ್ರೂ ಈ ಎಣ್ಣೆ ಅಷ್ಟು ಎಫೆಕ್ಟ್ ಆಗೋಲ್ಲ, ಎಣ್ಣೆ ಕರ್ದಿದ್ದ ಎಣ್ಣೆ ಮಾತ್ರ ತೊಂದರೆ ಕೊಡುತ್ತೆ. ಅದರಿಂದ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸುಡಬಹುದು. ಇದು ಕರ್ದಿದ್ದಕ್ಕೂ ಇದಕ್ಕೂ ಅಂತ ರುಚಿಯಲ್ಲಿ ಹೆಚ್ಚಿಗೆ ವ್ಯತ್ಯಾಸ ಇರಲ್ಲ. ಎಣ್ಣೆ ಬೇಡ, ಕರ್ದಿದ್ದು ಬೇಡ ಅನ್ನೋರು ಖಂಡಿತ ಇದನ್ನು ಮಾಡ್ಕೋಬಹುದು. ಇನ್ನೊಂದು ಕಡೆಯೂ ಗೋಲ್ಡನ್ ಬ್ರೌನ್ ಥರ ಚೆನ್ನಾಗಿ ಸುಟ್ಟಿದೆ. ಮತ್ತು ಇನ್ನೊಂದು ಸಲ ಒಂಚೂರು ತಿರುವಾಕಿ ಸುಡ್ತಾಯಿದ್ದೀನಿ. ಈ ಥರ ಸಣ್ಣ ಉರಿಲಿ ವಡೆ ಅಷ್ಟೇ ದಪ್ಪ ಮಾಡ್ಕೊಂಡು ಮಾಡಿದ್ರೆ ವಡೆಗೂ ಇದಕ್ಕೂ ಹೆಚ್ಚಿನ ವ್ಯತ್ಯಾಸ ಖಂಡಿತ ಇರೋಲ್ಲ. ನೋಡಿ, ಈ ಥರ ಕರಿತಾ ಇದ್ದೀನಿ. ಈ ಕರ್ದಿರೋದು ಕೂಡ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಬಣ್ಣ ಕೂಡ ರುಚಿ ಕೂಡ ಅಷ್ಟೇ. ನೀವು ಮಾಮೂಲಿ ಆಂಬುಡೆಗಿಂತ ತುಂಬ ರುಚಿಯಾಗಿರುತ್ತೆ. ನೀವು ಖಂಡಿತ ಇದನ್ನೇ ಮಾಡ್ಕೊಳ್ತೀರ ಮತ್ತೆ ಅಂತ ನನಗೆ ಗೊತ್ತು. ನುಚ್ಚಿನುಂಡೆಗಿಂತ ನೀವು ಆಂಬುಡೆನೇ ಅದೇ ಹಿಟ್ಟಲ್ಲಿ ಮಾಡೋದು ಇಷ್ಟಪಡ್ತೀರಾ ಅಂತ ನನಗನ್ಸುತ್ತೆ. ಯಾವುದಕ್ಕೂ ಕಾಮೆಂಟ್ಸ್ ಹಾಕಿ.